ಮೊದಲ ನೆನೆದೇನ ಮದನಾರಿ ವೀರನ ಮದಗುದ ಗುಡ್ಡದ ಕಲಿಬೀರೋ, ಮದಗುದ ಗುಡ್ಡದ ಕಲಿಬೀರು ಜುಂಜಪ್ಪ ನಿನ್ನ ಮೊದಲ ಸಲ್ಲಾಗೆ ನೆನೆದೇವ. ಮುಂಚೆ ನೆನೆದೇವ ಕಂಚಿ ಕಾಳೇಶ್ವರನ ಕಂಚಿನ ಪುರಿಗೆ ಮನಿಯೋನೋ, ಕಂಚಿನ ಪುರಿಗೆ ಮನಿಯನು ಜುಂಜಪ್ಪನ ಮುಂಚೆ ಸಲ್ಲಾಗೆ. ಉದ್ದಕ್ಕೆ ಮನೆಗೆ ಅವನ ಮುದ್ದಿನುಂಗುರುದೋನು ಮುದುಕಳವರಳ್ಳಿ ಬೈಲಾಗೋ, ಮುದುಕಳವರಳ್ಳಿ ಬೈಲಾಗೆ ಜುಂಜಪ್ಪ ನಿದು ಬಂದ ನಂಗೆ ಮನಿಗೆ ಅವನ. ಯಾರಿಗೂ ಮನೆಗೆ ಅವನ ನೀಲಿ ಉಂಗುರದೋನು ರಾಯ್ಕಳವರಳ್ಳಿ ಬೈಲಾಗೋ, ರಾಯ್ಕಳವರಳ್ಳಿ ಬೈಲಾಗೆ ಜುಂಜಪ್ಪ ಗೆನು ಬಂದ ನಂಗೆ ಮನಿಗೆ ಅವನ. ಸದಿರಿ ಸದಿರಿ ಸದನಿ ಸುಮ್ಮನೀರಿ ಈರಯ್ಯ ಜುಂಜ ಮನಿಗವನು, ಈರಯ್ಯ ಜುಂಜ ಮನಿಗವನು ಕಳ್ಳೋರಳ್ಳಿ 10 ಅಂಕುಳುದೋರು ಮನಿ. ಸುಮ್ಮನಿರಿ ಸುಮ್ಮನಿರಿ ಸುಮ್ಮನೆ ವನದೀರಿ ಈರಯ್ಯ ಜುಂಜ ಮನಿಗವನು, ಈರಯ್ಯ ಜುಂಜ ಮನಿಗವನು ಕಳ್ಳೋರಳ್ಳಿ 6 ಅಂಕುಳುದೋ ಮನಿಯಾಗಿ. ಕಳ್ಳರಳ್ಳಾನೆ ಕರೆದರೋ ಎಂಬಾನೆ ಜನಿಕ್ಕಿದಂಗೆ ಮರುವಾನೋ, ಏನಿಕ್ಕಿದಂಗೆ ಮರುವನ್ ಕಳ್ಳೋರಳ್ಳಿ ಜೇನಿನ ಮೇಲೆ ದೈವಿಲ್ಲ. ತಟ್ಟು ತಟ್ಟನು ನನದೇ ಒಟ್ಟಿದೈ ಮಾರೋನ ಪಟ್ಟಯ್ಯ ದಟ್ಟಿ ಸಲ್ವಾನೋ, ಪಟ್ಟಯ್ಯ ದಟ್ಟಿ ಸಲ್ವ ಕಳ್ಳೋರಳ್ಳಿ ಮಟು ಮುತ್ತೆ ನಿಮ್ಮೋನೇನು ದೇವ. ದ್ಯಾಗುನಿ ನನು ದೇವ ದ್ಯಾವ್ರ ದೈ ಮಾರೋನ ಶಾಲೆಯ ದಟ್ಟಿ ಸೆಲ್ವಾನೋ, ಶಾಲೆಯ ದಟ್ಟಿ ಸೆಲ್ವ ಕಳ್ಳೋರಳ್ಳಿ ಮನು ಮುತ್ತೆ ನಿನ್ನೋನೇನು ದೇವ. ಈರಯ್ಯ ಜುಂಜ ನೀಲಿ ಉಂಗುರದೋನು ನೀರಾಗೆ ಮೈಯ ತೊಳೆಯೋನು, ನೀರಾಗೆ ಮೈಯ ತೊಳೆದು ಸ್ನಾನ ಮಾಡಿ ದೇವೇಂದ್ರ ಗ್ವಾಲೆ ಬಾರದಾನ. ಅಪ್ಪಯ್ಯ ಜುಂಜ ಕುಪ್ಪಿ ಉಂಗುರದೋನು ತುಪ್ಪದಾಗೆ ಮೈಯ ತೊಳೆಯೋನು, ತುಪ್ಪದಾಗೆ ಮೈಯ ತೊಳೆದು ಸ್ನಾನ ಮಾಡಿ ದೇವೇಂದ್ರ ಗ್ವಾಲೆ ಬಾರದಾನ. ಅಕ್ಕವನ ಕೆರೆ ಮೇಲೆ ಮುತ್ತು ನಡುಮಾಡಾನಾಗಿ ಪಟ್ಟದಟ್ಟನಿಗೆ ಮಳಿಗಾಲೋ, ಪಟ್ಟದಟ್ಟನಿಗೆ ಮಳೆಗಾಲ ಪಾಲಿಸಿಗಪ್ಪ ಮುತ್ತಿನಾಳ್ಳೋ. ತಾಯವನ ಕೆರೆಯಾಗ ಜಳ್ಳು ನಟು ಮಾಡಾನಾಗಿ ಶಾಲೆ ದಟ್ಟನಿಗೆ ಮಳಿಗಾಲೋ, ಶಾಲೆ ದಟ್ಟನಿಗೆ ಮಳೆಗಾಲ ಪಾಲಿಸಿಗಂಬ ಮೂವಿನಾಳ್ಳೋ. ಅಕ್ಕವನ ಕೆರೆ ಮೇಲೆ ಮುತ್ತು ನಟು ಮಾಡಾನಾಗಿ ಪಟ್ಟದಟ್ಟನಿಗೆ ಮಳೆಗಾಲೋ, ಪಟ್ಟದಟ್ಟನಿಗೆ ಮಳೆಗಾಲ ಪಾಲಿಸಿಗಂಬ ಮುತ್ತಿನಾಳ್ಳೋ.
ಪಟ್ಟದಟ್ಟನ ದೊಡ್ಡಿ ಬಗೆ ಅಂದಾರ ನೀರಿಲ್ಲ ಬಂದ ಮಡವಾಳು, ನೀರಿಲ್ಲ ಬಂದ ಮಡವಾಳ ಕೆರೆ ಕೆರೆಯಿಂದ ಇದಾವ ಕೆರೆ ಬಾವಿ, ಕೆರೆ ಬಾವಿ ಉಂಟು, ಕೆಳಗೆ ತೋಟ ಉಂಟು, ಹಣ್ಣುಂಟಳಿಸಿನ ಮರದಾಗೋ, ಹಣ್ಣುಂಟಳಿಸಿನ ಮರದಾಗೆ ಜುಂಜಪ್ಪ ತಾನಿರುವನೆಂತೋ ಕೆರೆಯ. ಪಾಪ ಸಾಲದಟ್ಟನ ದಟ್ಟಿ ಬಗೆ ಅಂದಾರ ನೀರಿಲ್ಲ ಬಂದ ಮಡವಾಳು, ನೀರಿಲ್ಲ ಬಂದ ಮಡವಾಳು ಕೆರೆ ಕೆರೆಯಿಂದ ಇದಾವೋ ಕೆರೆ ಬಾವಿ, ಕೆರೆ ಬಾವಿ ಉಂಟು, ಕೆಳಗೆ ತೋಟ ಉಂಟು, ಹಣ್ಣುಂಟಳಿಸಿನ ಮರದಾಗೋ, ಹಣ್ಣುಂಟಳಿಸಿನ ಮರದಾಗೆ ಜುಂಜಪ್ಪ ತಾನಿರುವನೆಂತೋ ಕೆರೆಯ. ಪರಮಾತ್ಮ ನಂದು.